ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ, ನನ್ನ ಚೈನೀಸ್ ಹೆಸರು Kouna. ಚೈನಾದಲ್ಲಿ ನನ್ನ ಜೂನಿಯರ್ ಒಬ್ಬ ಮಲಯಾಳಂ ಲ್ಯಾಂಗ್ವೇಜ್ ಅಲ್ಲಿ ವ್ಲಾಗ್ಸ್ ಮಾಡ್ತಿದ್ದಾನೆ. ಅವನ ಹತ್ರ ಕೆಲವೊಂದು ಫುಟೇಜಸ್ ನ ಕೇಳಿದ್ದೆ, ಕರೆಂಟ್ ಸಿಚುವೇಶನ್ ಚೈನಾದಲ್ಲಿ ಹೇಗಿದೆ ಕಳಿಸು ಅಂತ. ಸೊ ಅವ್ನು ಕಳ್ಸಿರೋ ವಿಡಿಯೋಸ್ನ ಇವಾಗ ನಾನು ಪ್ಲೇ ಮಾಡ್ತೀನಿ.
ഹായ് ഫ്രണ്ട്സ്, നമ്മളിപ്പോൾ ചൈനയിലാണുള്ളത്. ന്യൂസ് പറഞ്ഞു പകർത്തുന്ന, അതായത് ഇവിടെ സ്റ്റേറ്റ് എമർജൻസിയാണ്, അതാണ് ഇതാണെന്നൊക്കെ പറയുന്ന ചൈനയിലാണുള്ളത്. ചൈനയിലത്തെ ഒരു മാളിലോട്ട് നമ്മൾ വന്നേക്കാണ്. ഇവിടെ നിങ്ങൾ നോക്കൂ, ഇത്രയും ക്രൗഡൊക്കെ ഇവിടെ ഉണ്ട്. ഇവിടെ ഒരു കുഴപ്പമില്ല, ഇവിടെ ഒരു പ്രശ്നമില്ല.
ವಿಡಿಯೋದಲ್ಲಿ ನೋಡಿರೋ ಹಾಗೆ ಚೈನಾದಲ್ಲಿ ಎಲ್ಲ ನಾರ್ಮಲ್ ಆಗಿದೆ, ಏನು ಭಯ ಪಡುವಂತ ವಿಷಯ ಅಲ್ಲ. First of all, H M P V virus ಅನ್ನೋದು ಹೊಸ ವೈರಸ್ ಅಲ್ಲ, ಟೂ ತೌಸಂಡ್ ಒನ್ ಅಲ್ಲೇ ಡಿಸ್ಕವರ್ ಆಗಿತ್ತು. H M P V virus ಅನ್ನೋದು ರೆಸ್ಪಿರೇಟರಿ ವೈರಸ್ ಆಗಿದೆ. ಇದು ಹೇಗೆ ಸ್ಪ್ರೆಡ್ ಆಗುತ್ತೆ ಅಂದ್ರೆ ಕಾಫ್, ಸ್ನೀಸ್ ಮತ್ತೆ ಕಂಟಾಮಿನೇಟ್ ಆಗಿರೋ ಸರ್ಫೇಸ್ ನ ನಾವು ಮುಟ್ಟಿದ್ರೆ ಮಾತ್ರ. ಇದ್ರದ್ದು ಸಿಂಪ್ಟಮ್ಸ್ ಬಂದು ಕಾಮನ್ ಕೋಲ್ಡ್ ಸಿಂಪ್ಟಮ್ಸ್ ತರನೇ ಇರುತ್ತೆ, ಅಂದ್ರೆ ಕೆಮ್ಮು, ನೆಗಡಿ, ಜ್ವರ, ಶೀತ. ಕೆಲವು ಕೇಸಸ್ ಮಾತ್ರ ಕಾಂಪ್ಲಿಕೇಶನ್ಸ್ ಆಗ್ಬೋದು, ಲೈಕ್ ನಿಮೋನಿಯಾ. ಇದು ಮೋಸ್ಟ್ಲಿ ಎಫೆಕ್ಟ್ ಆಗೋದು ಮಕ್ಕಳು ಮತ್ತೆ ವಯಸ್ಸಾದವ್ರಿಗೆ. ನಮ್ಮಂತವ್ರಿಗೆ ಇದು ಜಸ್ಟ್ ಕಾಮನ್ ಕೋಲ್ಡ್ ಆಗಿ ಕಾಣಿಸ್ಕೊಳ್ಳುತ್ತೆ ಅಷ್ಟೇ. H M P V ವೈರಸ್ಗೆ ಸದ್ಯಕ್ಕೆ ವ್ಯಾಕ್ಸಿನ್ ಇಲ್ಲ, ಬಟ್ ಮೋಸ್ಟ್ ಕೇಸಸ್ ಇದು ಮೈಲ್ಡ್ ಆಗಿರುತ್ತೆ, ಅದನ್ನ ಮ್ಯಾನೇಜ್ ಮಾಡಬಹುದು. ವಿಂಟರ್ ಸೀಸನ್ ಬಂದ್ರೆ ಬರೀ H M P V virus ಒಂದೇ ಇರಲ್ಲ, ಎಲ್ಲಾ ವೈರಸ್ ಇರುತ್ತೆ. ನಮ್ಮ ಪ್ರಿಕಾಷನ್ ನಾವು ತಗೋಬೇಕು. ಹೈಜೀನ್ ನ ಮೇಂಟೈನ್ ಮಾಡಿ, ಹ್ಯಾಂಡ್ ವಾಶ್ ಮಾಡ್ಕೊಳ್ಳಿ, ಆದಷ್ಟು ಮುಖನ ಟಚ್ ಮಾಡೋದನ್ನ ಕಮ್ಮಿ ಮಾಡಿ, ಮಾಸ್ಕ್ ಹಾಕೊಳ್ಳೋದನ್ನ ಮರಿಬೇಡಿ. Stay safe, stay healthy. ನಾನು ನಿಮ್ಮನ್ನ ಇನ್ನೊಂದು ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.